ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಮ ರೋಗ ಹಾಗೂ ಆ ಚರ್ಮ ರೋಗದ ಚಿಕಿತ್ಸೆಯ ಆಯಾಮಗಳ ಬಗ್ಗೆ ayurveda ಶಾಸ್ತ್ರದಲ್ಲಿ ಏನೇನು ರೆಫರೆನ್ಸ್ಗಳು ಲಭ್ಯವಾಗತ್ತೆ, Panchakarma ಚಿಕಿತ್ಸೆಯಿಂದ ಎಷ್ಟರ ಮಟ್ಟಿಗೆ ಇದನ್ನ ಇದರಲ್ಲಿ ಸಹಾಯ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡ್ಕೊಳ್ಬೇಕು ಅಂತ ಅಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಲಭ್ಯ ಇರುತ್ತೆ. ಚರ್ಮ ರೋಗ ಚರ್ಮ ರೋಗ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೋಡಲಿಕ್ಕೆ ಸಿಗ್ತಾ ಇದೆ. ಚರ್ಮದಲ್ಲಿ ಆಗ್ತಾ ಇರುವಂತಹ ಪಿಗ್ಮೆಂಟೇಷನ್ ಆಗಿರ್ಬೋದು, ಕಜ್ಜಿ, ತುರಿಕೆ ಮೊದಲಾದಂತಹ ಫಂಗಲ್ ಇನ್ಫೆಕ್ಷನ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ಗಳಾಗಿರಬಹುದು, ಅಥವಾ ಸೋರಿಯಾಸಿಸ್ ಅಂತಹ ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್ ಆಗಿರಬಹುದು, ಡರ್ಮಟೈಟಿಸ್ ಥರದ ಇನ್ಫೆಕ್ಷನ್ಸ್ಗಳಾಗಿರ್ಬೋದು. ಹೀಗೆ ವಿಧ ವಿಧವಾದ ರೀತಿಯಲ್ಲಿ ಚರ್ಮ ಸಂಬಂಧಿ ರೋಗಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ತೀಚೆಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗಿದ್ರೆ ಈ ಚರ್ಮ ರೋಗಗಳಲ್ಲಿ ಆಯುರ್ವೇದದ ಪಾತ್ರ ಏನು? ಚರ್ಮ ರೋಗಗಳನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಆಯುರ್ವೇದದಲ್ಲಿ ಸಾಧ್ಯ ಇದೆಯಾ? ಇದೆಲ್ಲದರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಆಯುರ್ವೇದದಲ್ಲಿ ಈ ಎಲ್ಲ ರೀತಿಯ ಚರ್ಮ ರೋಗಕ್ಕೆ ಕುಷ್ಠ ಅಂತ ಹೇಳ್ತಾರೆ. ನನಗೆ ಗೊತ್ತು, ಕುಷ್ಠ ಅಂದ ತಕ್ಷಣ ನೀವು ಕನ್ನಡದಲ್ಲಿ ಕುಷ್ಠ ಅಂತ ಒಂದು ರೋಗಕ್ಕೆ ಹೇಳುವಂಥದ್ದು, ಬಟ್ ಆಯುರ್ವೇದದಲ್ಲಿ ಸಂಸ್ಕೃತದಲ್ಲಿ ಕುಷ್ಠ ಅಂತ ಬಂದಾಗ ಅದು ಎಲ್ಲ ರೀತಿಯ ಚರ್ಮದ ಸಮಸ್ಯೆಗಳಿಗೆ ಒಂದು ಕಲೆಕ್ಟಿವ್ ಆಗಿ ಹೇಳಿದಂಥ ಟರ್ಮ್ ಕುಷ್ಠ ಅಂತ. ಕುಷ್ಠರೋಗಗಳು, ಆ ಕುಷ್ಠದಲ್ಲಿ ವಿಧಗಳನ್ನು ಹೇಳ್ತಾ ಬರುತ್ತೆ. ಬೇರೆ ಬೇರೆ ರೀತಿಯ ವಿಧಗಳು, ತುಂಬ ವೆರೈಟಿ ಆಫ್ ಡಿಸೀಸ್ಗಳ ಬಗ್ಗೆ, ವ್ಯಾಧಿಗಳ ಬಗ್ಗೆ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಯಾವ್ಯಾವ ರೀತಿಯಲ್ಲಿ ಈ ರೋಗ ಬರುತ್ತೆ ಅಂತ ಅದರ ಬಗ್ಗೆ ನಿದಾನಗಳು, ನಿದಾನ ಅಂತಂದರೆ ನಿಧಾನ ಅಲ್ಲ, ನಿದಾನಗಳು ಅಂದರೆ ರೋಗಗಳಿಗೆ ಕಾರಣ ಏನು ಅನ್ನೋದನ್ನು ಕೂಡ ayurveda ತಿಳಿಸುತ್ತೆ. ಬಂದ ಮೇಲೆ ಲಕ್ಷಣಗಳೇನು, ಬರುವ ಮೊದಲು ಪೂರ್ವರೂಪ. ಈಗ ಚರ್ಮ ರೋಗ ಬರ್ತಿದೆ ಅಂದರೆ ಅದು ಬರುವ ಮೊದಲು ಪೂರ್ವರೂಪ ಏನು, ಅದು ಬರುವ ಮೊದಲು ನಿಮ್ಮ ದೇಹದಲ್ಲಿ ವ್ಯಕ್ತಿಯಲ್ಲಿ ಏನೇನು ಅಂಶಗಳು ನೋಡಲಿಕ್ಕೆ ಸಿಗತ್ತೆ ಅಂತ ayurveda ತಿಳಿಸುತ್ತೆ. ಅದಕ್ಕೆ ನಾವು ಹೇಳೋದು, ನಾಡಿ ಪರೀಕ್ಷೆಯನ್ನು ನೀವು ರೋಗ ಬರೋ ತನಕ ಕಾಯಬೇಡಿ, ರೋಗ ಬರುವ ಮೊದಲೇ ನೀವು ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ, ಒಮ್ಮೆ ಆರೋಗ್ಯವಂತರಾಗಿದ್ದಾಗಲೇ ಇಲ್ಲಿ ಬನ್ನಿ ನೀವು ನಾಡಿ ಪರೀಕ್ಷೆಗೆ ಅಂತ ಕರೆಯೋದು ಯಾಕೆ ಅಂತಂದರೆ, ನಿಮ್ಮ ದೇಹದಲ್ಲಿ ಕೆಲವೊಂದಿಷ್ಟು ಅಂಶಗಳು, ಕೆಲವೊಂದಿಷ್ಟು ರೋಗಗಳು ರೋಗ ಉತ್ಪತ್ತಿ ಆಗುವ ಮೊದಲೇ ನಿಮ್ಮ ದೇಹದಲ್ಲಿ ನಾವು ಕಂಡುಹಿಡಿಬೋದು. ayurveda ಅದಕ್ಕೆ ಪೂರ್ವ ರೂಪ ಅನ್ನುವ ರೀತಿಯಲ್ಲಿ ಪೂರ್ವ ಅಂದರೆ ಮೊದಲೇ ಕಾಣುವಂತಹ ಲಕ್ಷಣಗಳು ಅಂತ ತುಂಬಾನೇ ಸುಂದರವಾಗಿ ಅದರ ಬಗ್ಗೆ ವಿವರಣೆಯನ್ನು ನೀಡಿದೆ. ಹಾಗೂ ನಿಮ್ಮ ದೇಹದಲ್ಲಿ ರೋಗ ಬರುವ ಮೊದಲೇ ಅದನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಇದೆ. ನಂತರದಲ್ಲಿ ಲಕ್ಷಣಗಳು, ರೋಗ ಬಂದ ಮೇಲೆ ಯಾವ್ಯಾವ ರೀತಿಯ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬರುತ್ತೆ, ನಂತರ ಚಿಕಿತ್ಸೆ, ಚಿಕಿತ್ಸೆ ಯಾವ ರೀತಿಯಲ್ಲಿ ಮಾಡಬೇಕು, ಯಾವ್ಯಾವ Panchakarma ಚಿಕಿತ್ಸೆಗಳು, ಯಾವ್ಯಾವ ಔಷಧಿಗಳು ಅಥವಾ ಶಮನ ಔಷಧಿ ಅಂದರೆ ಮನೆಯಲ್ಲಿ ನೀವು ತೆಗೆದುಕೊಳ್ಳುವಂಥ ಔಷಧಿಗಳು ಏನೇನನ್ನು ನಾವು ಮಾಡಿಕೊಡ್ಬಹುದು, ಇದೆಲ್ಲದರ ಬಗ್ಗೆ ಸವಿವರವಾಗಿ ಆಯುರ್ವೇದದಲ್ಲಿ ರೆಫರೆನ್ಸ್ಗಳು ಸಿಕ್ಕಿ ಬರುತ್ತೆ. ಹಾಗಿದ್ರೆ ಚರ್ಮ ರೋಗ ಬರುವಾಗ ಮುಖ್ಯವಾಗಿ ayurveda ಏನು ಹೇಳುತ್ತೆ ಅಂತಂದರೆ, ಆಹಾರ ಪದ್ಧತಿಯಲ್ಲಿ ತುಂಬ ವ್ಯತ್ಯಾಸ ಆದಾಗ, ಅಂದರೆ ವಿರುದ್ಧ ಆಹಾರಗಳು ಯಾವ್ಯಾವ್ದನ್ನ ಯಾವ ಕಾಂಬಿನೇಷನಲ್ಲಿ ತೆಗೆದುಕೊಳ್ಬಾರ್ದು. ಉದಾಹರಣೆಗೆ ಹಾಲು ಮತ್ತು ಮೀನನ್ನು ಒಟ್ಟಿಗೆ ತೆಗೆದುಕೊಳ್ಳುವಂಥದ್ದು, ಹುಳಿಯಾದ ಪದಾರ್ಥ ಮತ್ತು ಹಾಲನ್ನು ಜೊತೆಯಲ್ಲಿ ತೆಗೆದುಕೊಳ್ಳುವಂಥದ್ದು, ಹೀಗೆ ಮೊದಲಾದ ರೀತಿಯ ವಿರುದ್ಧ ಆಹಾರವನ್ನು ನೀವು ಜೊತೆಗೆ ಸೇರಿಸಿ ತಿನ್ನೋದ್ರಿಂದ, ಅಥವಾ ಎಕ್ಸ್ಟ್ರೀಮ್ ಕ್ಲೈಮ್ಯಾಟಿಕ್ ಕಂಡೀಷನ್ಸಲ್ಲಿ, ಅಂದರೆ ಈಗ ನಾನು ಇಲ್ಲಿದ್ದೆ ಮತ್ತು ನಾಳೆ ತುಂಬ ಚಳಿ ಇರೋ ಜಾಗಕ್ಕೆ ಹೋದೆ, ನಾಡಿದ್ದು ತುಂಬ ಸೆಕೆ ಇರೋ ಜಾಗಕ್ಕೆ ಹೋದೆ, ಈ ಥರ ತುಂಬಾ ಅತಿಯಾದ ಪ್ರಯಾಣ ಮತ್ತು ಅತಿಯಾದ ಒಂದು ಹವಾಮಾನ ವೈಪರೀತ್ಯ ಇದರಿಂದ. ಮೂರನೇದಾಗಿ ನಿದ್ದೆಯನ್ನು ಗೆಡುವಂಥದ್ದು. ತುಂಬ ವರ್ಷಗಳಿಂದ ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡ್ತಾ ಇದ್ದರೆ, ತುಂಬಾ ಅತಿಯಾಗಿ ನಾನು ರಾತ್ರಿ ಲೇಟಾಗಿ ನಿದ್ದೆ ಮಾಡ್ತಾ ಇದ್ದರೆ, ಬೆಳಿಗ್ಗೆ ತುಂಬ ಲೇಟಾಗಿ ಎದ್ದೇಳುವಂಥದ್ದು. ಸೊ ಈ ರೀತಿ ದಿವಾಸ್ವಪ್ನ ಮತ್ತು ರಾತ್ರಿ ಜಾಗರಣ ಇದು ಎರಡೂ ಕೂಡ ನಿಮ್ಮ ಚರ್ಮದ ಆರೋಗ್ಯವನ್ನು ಹಾಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಬೇರೆ ರೋಗಗಳಲ್ಲಿ ಲಕ್ಷಣಗಳು ಚರ್ಮದಲ್ಲಿ ವ್ಯಕ್ತವಾಗತ್ತೆ. ಅಂದರೆ ರೋಗ ಬೇರೆ ಇರುತ್ತೆ, ಆದರೆ ಆ ರೋಗದಲ್ಲಿ ಲಕ್ಷಣಗಳು ಚರ್ಮದಲ್ಲಿ ವ್ಯಕ್ತವಾಗುತ್ತೆ. ಉದಾಹರಣೆಗೆ ಈಗ ಭ್ರಾಜಕ ಪಿತ್ತ, ಪಿತ್ತದ ದುಷ್ಟಿ. ಇದು ಪಿತ್ತದ ದುಷ್ಟಿ ಅಂತಂದಾಗ ಎಲ್ಲದೂ ಕೂಡ ನಿಮಗೆ ಆಸಿಡಿಟಿ ರೂಪದಲ್ಲಿ ಹುಳಿ ತೇಗು, ಕಹಿ ತೇಗು, ಎದೆನೋವು ಹೀಗೆ ಬರಬೇಕಂತಿಲ್ಲ. ಪಿತ್ತ ಅಂತ ತಕ್ಷಣ ಬರೀ ಇದು ಆಸಿಡಿಟಿ ಒಂದೇ ಆಗ್ಬೇಕಂತಿಲ್ಲ. ಪಿತ್ತದಲ್ಲಿ ಐದು ಪಂಚಪಿತ್ತಗಳು ಅಂತ ಬರತ್ತೆ, ಅದರಲ್ಲಿ ಒಂದು ಭ್ರಾಜಕ ಪಿತ್ತವೂ ಹೌದು. ಸೊ ಪಿತ್ತ ದುಷ್ಟಿ ತುಂಬ ಜಾಸ್ತಿ ಆದಾಗ ಕೆಲವೊಮ್ಮೆ ಅದು ಆಸಿಡಿಟಿ ಇಲ್ಲದೆ ಇದ್ದರೂ ಕೂಡ ನಿಮ್ಮ ಭ್ರಾಜಕ ಪಿತ್ತ ಸ್ಕಿನ್ ಮೂಲಕ, ಚರ್ಮದ ಮೂಲಕ ವ್ಯಕ್ತವಾಗುವಂಥ ಸಾಧ್ಯತೆ ಇರುತ್ತೆ. ಹಾಗೇನೆ ನೋಡಿ, ಹಾರ್ಮೋನ್ ಸಮಸ್ಯೆಗಳಿದ್ದಾಗ, ಹಾರ್ಮೋನ್ ಸಮಸ್ಯೆಗಳಿರೋದು ಆದರೆ ನಿಮಗೆ ಮೆಲಾಸ್ಮಾ ಅಥವಾ ಇಲ್ಲಿ ಬಂಗು ಅಂತ ಏನು ಹೇಳ್ತೀರಾ, ಮುಖದ ಮೇಲೆ ಒಂದು ಪಿಗ್ಮೆಂಟೇಷನ್ ಆಗುವಂಥದ್ದು, ಇದು ಕೇವಲ ಚರ್ಮಕ್ಕೆ ಸಂಬಂಧಪಟ್ಟಂಥ ರೋಗ ಅಲ್ಲ. ನಿಮ್ಮ ದೇಹದೊಳಗಿರುವಂಥ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆದಾಗ ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ನಿಮ್ಮ ಚರ್ಮದ ಮೂಲಕ ವ್ಯಕ್ತ ಆಗ್ತಾ ಇರುತ್ತೆ. ಹೀಗೆ ಬೇರೆ ರೋಗಗಳಲ್ಲಿ ಕೂಡ ಚರ್ಮ ಒಂದು ವ್ಯಕ್ತ ಸ್ಥಾನ ಆಗಿರ್ಬೋದು, ಅಥವಾ ಚರ್ಮವೇ ಒಂದು ರೋಗವಾಗಿ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂತಹ ರೋಗವಾಗಿ ಕೂಡ ನಿಮ್ಮಲ್ಲಿ ವ್ಯಕ್ತವಾಗ್ತಾ ಇರ್ಬೋದು. ಇದರಲ್ಲಿ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಅಂದರೆ ನಮ್ಮ ದೇಹ ನಮ್ಮದೇ ವಿರುದ್ಧ ಕೆಲಸ ಮಾಡುವಂಥದ್ದು. ಅಂದರೆ ನಿಮ್ಮ ದೇಹದ ಜೀವಕೋಶಗಳು ನಿಮ್ಮ ದೇಹದ ಜೀವಕೋಶಗಳನ್ನೇ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಆಗ ಕಾಣಿಸ್ಕೊಳ್ಳುವಂಥದ್ದೇ ಆಟೋ ಇಮ್ಯೂನ್ ಅಂತ ಹೇಳುವಂಥದ್ದು. ಆ ಆಟೋ ಇಮ್ಯೂನಲ್ಲಿ ಹಲವಾರು ರೀತಿಯ ರೋಗಗಳಿದೆ. ಚರ್ಮಕ್ಕೆ ಅಂತ ಬಂದಾಗ ಸೋರಿಯಾಸಿಸ್ ಅಂತ ನಾವು ಹೇಳ್ಬೋದು. ಸೊ ಸೋರಿಯಾಸಿಸ್ ಅಲ್ಲಿ ಏನಾಗಿರುತ್ತೆ ಅಂದರೆ ವಿನಾಕಾರಣ, ಕಾರಣವೇ ಇಲ್ಲದೆ ದೇಹದಲ್ಲಿ ಅಲ್ಲಲ್ಲಿ ಪ್ಯಾಚಸ್ಗಳು, ಗಾಯಗಳಾಗ್ತಾ ಇರುತ್ತೆ. ಆ ಗಾಯಗಳು ತುರಿಕೆಯನ್ನು ಉಂಟು ಮಾಡುತ್ತೆ, ಹೊಸದಾದ ಗಾಯವನ್ನು ಮತ್ತೆ ಮತ್ತೆ ಪುನಃ ಉತ್ಪತ್ತಿ ಮಾಡ್ತಾ ಇರುತ್ತೆ. ಒಮ್ಮೊಮ್ಮೆ ಒಣ ಒಣದಾಗಿ ಡ್ಯಾಂಡ್ರಫ್ ಥರ ಫ್ಲೇಕ್ಸ್ ಬೀಳ್ತಾ ಇರುತ್ತೆ. ಕೆಲವೊಮ್ಮೆ ತುಂಬ ಕೆಂಪಾಗಿ ರೆಡ್ ಆಗಿ ಕೆಂಪು ಕೆಂಪು ಕೆಂಪಾಗಿ ಅದು ಹಬ್ಬತಾ ಇರುತ್ತೆ. ಇನ್ನೊಮ್ಮೆ ಕೆಲವೊಮ್ಮೆ ಊಸ್ ಔಟ್ ಆಗ್ತಾ ಇರುತ್ತೆ. ಅಂದರೆ ಅದರೊಳಗಿಂದ ಲಿಕ್ವಿಡ್ ಅಂಶಗಳಾಗಿರಲಿ, ಬಿಳಿ ಬಣ್ಣದ, ಹಳದಿ ಬಣ್ಣದ ಬೇರೆ ಬೇರೆ ರೀತಿಯ ದ್ರವ ಪದಾರ್ಥಗಳು ಆ ಗಾಯದಿಂದ ಊಸ್ ಔಟ್ ಆಗ್ತಾ ಇರುತ್ತೆ. ಹೀಗೆ ನಿಮ್ಮ ದೇಹದಲ್ಲಿನ ದೋಷಗಳ ಪ್ರಾಧಾನ್ಯತೆಯ ಆಧಾರದ ಮೇಲೆ ಈ ಒಂದು ಚರ್ಮದಲ್ಲಿ ರೋಗದ ಒಂದು ವ್ಯಕ್ತಪಡಿಸುವಿಕೆ ಬದಲಾವಣೆ ಆಗತ್ತೆ. ಉದಾಹರಣೆಗೆ, ಯಾವಾಗ ವಾತದೋಷದ ಪ್ರಿಡಾಮಿನೆನ್ಸ್, ವಾತದೋಷ ಪ್ರಾಧಾನ್ಯವಾಗಿರುವಂತಹ ಚರ್ಮ ರೋಗಗಳಲ್ಲಿ ಯಾವಾಗಲೂ ಕೂಡ ಡ್ರೈನೆಸ್ ಜಾಸ್ತಿ ಇರುತ್ತೆ, ಚರ್ಮ ಡ್ರೈ ಆಗ್ತಾ ಇರುತ್ತೆ. ಆ್ಯಂಡ್ ಚರ್ಮಕ್ಕೆ ಸಂಬಂಧಪಟ್ಟಂತಹ ರೋಗ ಏನು ಬಂದಿದೆ, ಆ ಚರ್ಮಕ್ಕೆ ಸಂಬಂಧಪಟ್ಟ ರೋಗದ ಲಕ್ಷಣಗಳು ಕೂಡ ಒಣ ಒಣವಾಗಿ ಇರುತ್ತೆ. ಚರ್ಮದ ಡ್ರೈನೆಸ್ ಇನ್ನೂ ಹೆಚ್ಚಾಗಿ ಅಲ್ಲಿ ಗಾಯ ಆದರೂ ಕೂಡ ಅದು ಒಣ ಒಣ ಗಾಯದ ಥರ, ಡ್ಯಾಂಡ್ರಫ್ ಹೇಗೆ ತಲೆಯಲಾಗಿ ಉದುರ್ತಾ ಇರುತ್ತಲ್ಲ ಅದೇ ಥರ ಗಾಯದಿಂದ ಒಣ ಒಣದಾದ ಪುಡಿ ಬರ್ತಾ ಇರುತ್ತೆ. ಆ್ಯಂಡ್ ವಾತ ದೋಷ ಪ್ರಾಧಾನ್ಯತೆ ಇದ್ದಲ್ಲಿ ಕಪ್ಪು ಬಣ್ಣ, ಕೃಷ್ಣ ಬಣ್ಣದ ಗಾಯಗಳಾಗಿ ಉಳ್ಕೊಳ್ಳುತ್ತೆ. ಆ ಗಾಯ ಒಣಗಿದ ನಂತರ, ಆ ಗಾಯ ಹೀಲಾದ ನಂತರದಲ್ಲಿ ಅದು ಕಪ್ಪು ಬಣ್ಣದ ಕಲೆಯಾಗಿ ಉಳ್ಕೊಳ್ತಾ ಇರುತ್ತೆ. ಅದು ವಾತ ಪ್ರಾಧಾನ್ಯತೆ ಇರುವಂತಹ ಕುಷ್ಠ ಅಥವಾ ಚರ್ಮದ ಸಂಬಂಧಿ ರೋಗ ಆಗಿರುತ್ತೆ. ಈವನ್ ಸೋರಿಯಾಸಿಸ್ ಅಲ್ಲಿ ಕೂಡ, ಸೋರಿಯಾಸಿಸ್ ಅನ್ನುವಂಥ ರೋಗದಲ್ಲಿ ಹಲವಾರು ರೀತಿಯ ವ್ಯಕ್ತಪಡಿಸುವಿಕೆ ಸಾಧ್ಯತೆ ಇರುತ್ತೆ. ವಾತ ಪ್ರಾಧಾನ್ಯತೆಯಿಂದ ಇದ್ದಂತಹ ಸೋರಿಯಾಸಿಸ್ ಅಲ್ಲಿ ನಿಮಗೆ ಡ್ರೈ ಫ್ಲೇಕ್ಸ್ಗಳು ಮೈಯಲ್ಲೆಲ್ಲ, ನೀವು ಹೇಳ್ತಿರ್ತೀರ ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳುವಾಗ ಹಾಸಿಗೆ ಮೇಲೆಲ್ಲ ಹೊಟ್ಟು ಉದುರಿರುತ್ತೆ, ಇಡೀ ಮೈಯಿಂದ ಅದು ಹೊಟ್ಟು ಉದುರ್ತಾ ಇರುತ್ತೆ, ಎಲ್ಲೆಲ್ಲೋ ಹೊಸದಾಗಿ ತನ್ನಷ್ಟಕ್ಕೆ ತಾನೇ ಗಾಯ ಉತ್ಪತ್ತಿ ಆಗ್ತಾ ಇರುತ್ತೆ. ಇದು ವಾತಜ ಪ್ರಿಡಾಮಿನೆನ್ಸ್ ಇಂದ ಆಗುವಂಥದ್ದು. ಇನ್ನು ಪಿತ್ತಜ ಪ್ರಿಡಾಮಿನೆನ್ಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಪಿತ್ತ ಪ್ರಾಧಾನ್ಯತೆ ಇರುವ ಚರ್ಮ ರೋಗದಲ್ಲಿ ಯಾವತ್ತೂ ಕೂಡ ಕೆಂಪು ಕೆಂಪು ಬಣ್ಣದಲ್ಲಿ ಅಥವಾ ತುಂಬಾ ಉರಿ ಉರಿ ಆಗ್ತಾ ಇರುವ ರೀತಿಯಲ್ಲಿ ಆ ಒಂದು ಡಿಸ್ಕಲರೇಷನ್ ರೆಡ್ನೆಸ್ ಅಲ್ಲಿ ಅದು ವ್ಯಕ್ತಪಡ್ತಾ ಇದ್ರೆ ಅಲ್ಲಿ ಕೆಂಪು ಬಣ್ಣ ಇದೆ ಅಂತ ಅಂದ್ರೆ ಪಿತ್ತದ ಒಂದು ಇನ್ವಾಲ್ವ್ಮೆಂಟ್ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೋದು. ಸೊ ಕೆಂಪು ಬಣ್ಣದ ಗಾಯಗಳು ಅಲ್ಲಲ್ಲಲ್ಲಲ್ಲಿ ಆಗ್ತಾ ಇರುತ್ತೆ. ಆ ಗಾಯ ತುಂಬಾ ಕೆಂಪು ಕೆಂಪು ಕೆಂಪಾಗಿ ನಂತರ ಪೇಲಾಗಿ ಒಣಗ್ತಾ ಇರುತ್ತೆ. ಒಣಗಿದ ಮೇಲೆ ಕೂಡ ಒಮ್ಮೊಮ್ಮೆ ಕೆಂಪು ಮಿಶ್ರಿತವಾದಂತಹ ತಾಮ್ರದ ಬಣ್ಣದಲ್ಲಿ ಅದು ಕಲೆ ಉಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ಗಾಯ ಇದ್ದಾಗ ಕೂಡ ತುಂಬಾ ಉರಿ, ಆ ಗಾಯದಲ್ಲಿ ಸಿಕ್ಕಾಪಟ್ಟೆ ಉರಿಯನ್ನ ಅನುಭವಿಸ್ತಾ ಇದ್ದಾಗ ಅದು ಪಿತ್ತದ ಪ್ರಾಧಾನ್ಯತೆಯಿಂದ ಆಗುವಂಥದ್ದು. ಕೆಲವೊಬ್ಬರಲ್ಲಿ ಏನಾಗುತ್ತೆ, ಪಿತ್ತ ಹಾಗೂ ವಾತದೋಷ ಎರಡರ ಕಾಂಬಿನೇಷನ್ ಅಲ್ಲಿ ಬಂದಾಗ ಅದು ಅಲ್ಲಿ ಪಿತ್ತದ ರೀತಿಯಲ್ಲಿ ರೆಡ್ನೆಸ್ಸು ಇರುತ್ತೆ, ವಾತದ ರೀತಿಯಲ್ಲಿ ಡ್ರೈನೆಸ್ಸು ಇರುತ್ತೆ. ತುಂಬಾ ರೆಡ್ನೆಸ್ ಇರುವಂತಹ ಒಂದು ಚರ್ಮದ ರ್ಯಾಷಸ್, ಅದರ ಜೊತೆಯಲ್ಲಿ ಡ್ರೈ ಫ್ಲೇಕ್ಸ್ಗಳು ಕೂಡ ಬರುವಂಥದ್ದು ಪಿತ್ತ ಹಾಗೂ ವಾತದೋಷದ ಒಂದು ಕಾಂಬಿನೇಷನಲ್ಲಿ ವ್ಯಕ್ತಪಡಿಸ್ತಾ ಇರುವಂತಹ ಚರ್ಮ ರೋಗ ಆಗಿರುತ್ತೆ. ಇನ್ನು ಕಫಜ ಕಫಜ ಭೂಯಿಷ್ಠದಲ್ಲಿ ಕಫಜ ಪ್ರಾಧಾನ್ಯತೆ ಇರುವ ಚರ್ಮ ರೋಗದಲ್ಲಿ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಎಲ್ಲ ಊಸ್ ಔಟ್ ಆಗುವಂಥದ್ದು ಮತ್ತು ಸ್ವೆಲ್ಲಿಂಗ್ ಇರುವಂಥದ್ದು. ಎಲ್ಲಿ ಈಗ ನೀವು ತುರಿಕೆ ಬಂದ ಜಾಗ ಮತ್ತು ತುರಿಕೆ ತುಂಬ ಇರುತ್ತೆ. ಕಫಜ ಇನ್ವಾಲ್ವ್ಮೆಂಟ್ ಇದ್ದಾಗ ತುರಿಕೆ ವಾತ ಹಾಗೂ ಪಿತ್ತದೋಷಕ್ಕೆ ಹೋಲಿಕೆ ಮಾಡಿದರೆ ತುಂಬ ಜಾಸ್ತಿ ಇರುತ್ತೆ. ಎಲ್ಲ ಚರ್ಮ ರೋಗದಲ್ಲಿ ಹೆಚ್ಚಿನದಾಗಿ ತುರಿಕೆ ಇರುತ್ತೆ, ಬಟ್ ಕಫಜ ಇನ್ವಾಲ್ವ್ಮೆಂಟ್ ಇದ್ದಾಗ ತುರಿಕೆ ತುಂಬಾನೇ ಜಾಸ್ತಿ ಇರುತ್ತೆ. ಅನ್ಕಂಟ್ರೋಲೇಬಲ್, ತುರಿಕೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗದಿರುವಷ್ಟು ಇರುತ್ತೆ. ಹಾಗೂ ಆ ತುರಿಸಿಕೊಂಡ ಜಾಗದಲ್ಲಿ ಒಂದು ಸ್ವೆಲ್ಲಿಂಗ್ ಬರುವಂತಹದ್ದು, ಸ್ವಲ್ಪ ಊತ ಬಂದಿರತ್ತೆ, ಸ್ವಲ್ಪ ಉಬ್ಬಿರತ್ತೆ. ಮತ್ತೆ ಗಾಯಗಳಲ್ಲಿ ಪಸ್ ಬರುವಂಥದ್ದು, ಬಿಳಿ ಬಣ್ಣದ ನೀರು ಬರುವಂಥದ್ದು, ದ್ರವ್ಯ ಬರುವಂಥದ್ದು. ಈಗ ಬಿಳಿ ಅಥವಾ ಕಲರ್ಲೆಸ್ ಅಥವಾ ಹಳದಿ ಬಣ್ಣದಲ್ಲಿ ಊಸ್ ಔಟ್ ಆಗ್ತಾ ಇರತ್ತೆ, ಲಿಕ್ವಿಡ್ ಊಸ್ ಔಟ್ ಆಗ್ತಾ ಇರತ್ತೆ. ಇದು ಕಫಜ ಪ್ರಾಧಾನ್ಯತೆಯಿಂದ ಹೊಂದಿರುವಂತಹ ಒಂದು ಸೋರಿಯಾಸಿಸ್ ಅಥವಾ ಯಾವುದೇ ಚರ್ಮದ ಕಾಯಿಲೆಯಲ್ಲಿ ಈ ರೀತಿಯ ಗುಣಧರ್ಮಗಳನ್ನ ನೀವು ನೋಡ್ಬೋದು. ಈಗೇನಾಗುತ್ತೆ, ಒಬ್ಬ ವ್ಯಕ್ತಿಯಲ್ಲಿ ಬರೀ ವಾತಜ, ಬರೀ ಪಿತ್ತಜ, ಬರೀ ಕಫಜವೇ ಆಗ್ಬೇಕಂತಿಲ್ಲ, ಕಾಂಬಿನೇಷನ್ ಅಲ್ಲಿ ಕೂಡ ಬರ್ಬೋದು. ವಾತಜ ಹಾಗೂ ಕಫಜ, ವಾತಜ ಪಿತ್ತಜ, ಪಿತ್ತ ವಾತಜ, ಪಿತ್ತ ಕಫಜ, ಈ ರೀತಿಯಾಗಿ ಪಿತ್ತ ಕಫ ಇನ್ವಾಲ್ವ್ಮೆಂಟ್ ಇದ್ರೆ ಏನಾಗುತ್ತೆ, ಅಲ್ಲಿ ಊಸಿಂಗ್ ಇರುತ್ತೆ, ಸ್ವೆಲ್ಲಿಂಗ್ ಇರುತ್ತೆ, ಜೊತೆಯಲ್ಲಿ ಬರ್ನಿಂಗ್ ಸೆನ್ಸೇಷನ್ ಹಾಗೂ ರೆಡ್ನೆಸ್ ಕೂಡ ಇರುತ್ತೆ. ಈ ರೀತಿಯಾದ ಕಾಂಬಿನೇಷನ್ ಅನ್ನು ನೀವು ನೋಡ್ಲಿಕ್ಕೆ ಸಿಗತ್ತೆ. ಇನ್ನು ತ್ರಿದೋಷಜ ಅಂದಾಗ ಮೂರೂ ದೋಷಗಳು, ಮೂರೂ ದೋಷಗಳಿದ್ದಾಗ ಏನಾಗುತ್ತೆ ಗೊತ್ತಾ, ಒಂದೇ ವ್ಯಕ್ತಿಯ ದೇಹದಲ್ಲಿ ಚರ್ಮ ಆ ಚರ್ಮದ ರೋಗ ಅನ್ನುವಂಥದ್ದು ಬೇರೆ ಬೇರೆ ಆಯಾಮಗಳು, ಬೇರೆ ಬೇರೆ ಹಂತದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಮೊದಲ ಹಂತದಲ್ಲಿ ಡ್ರೈ ಆಗಿ ಫ್ಲೇಕಿ ಇರುತ್ತೆ, ನಂತರ ಅದು ಸ್ವೆಲ್ಲಿಂಗ್ ಬರುತ್ತೆ, ರೆಡ್ನೆಸ್ ಆಗತ್ತೆ, ಊಸ್ ಔಟ್ ಆಗತ್ತೆ, ಮತ್ತೆ ಡ್ರೈ ಆದ್ಮೇಲೆ ಕಪ್ಪು ಬಣ್ಣದಲ್ಲಿ ಅದು ಕಲೆಯಾಗಿ ಉಳ್ಕೊಳ್ಳುತ್ತೆ. ಹೀಗೆ ಒಂದೇ ವ್ಯಕ್ತಿಯ ದೇಹದಲ್ಲಿ ಬೇರೆ ಬೇರೆ ಸ್ಥಿತಿಯಲ್ಲಿರುವಂತಹ ವಾತ, ಪಿತ್ತ ಮತ್ತು ಕಫ ಪ್ರಾಧಾನ್ಯತೆಯನ್ನು ಹೊಂದಿರುವಂತಹ ಗಾಯಗಳನ್ನ, ಗಾಯದ ಗುರುತುಗಳನ್ನ, ಗಾಯದ ಲಕ್ಷಣಗಳನ್ನ ನೀವು ನೋಡ್ಲಿಕ್ಕೆ ಸಿಗತ್ತೆ. ಹಾಗಿದ್ರೆ ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಲ್ಲಿ ayurveda ಹೇಳುತ್ತೆ? ಈ ರೀತಿಯ ರೋಗಗಳ ಪ್ರಾಧಾನ್ಯತೆ ಆಧಾರದ ಮೇಲೆ ಹಲವಾರು ವಿಧಾನಗಳನ್ನ ayurveda ರೆಫರೆನ್ಸ್ ಕೊಡುತ್ತೆ. ಅದರಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಶಮನ ಔಷಧಿ ಮತ್ತು ಶೋಧನ ಔಷಧಿ. ಶಮನ ಔಷಧಿ ಅಂತಂದ್ರೆ ವೈದ್ಯರು ನಿಮ್ಮನ್ನ ಚೆಕ್ ಮಾಡಿ ನಿಮಗೆ ಇಂತಿಂಥ ಔಷಧಿಗಳ ಅಗತ್ಯ ಇದೆ, ಈ ಔಷಧಿಗಳನ್ನು ತಗೊಳ್ಳಿ ಮತ್ತೆ ಈ ಪಥ್ಯವನ್ನ ಅಂದ್ರೆ ಈ ರೀತಿಯ ಆಹಾರ ಕ್ರಮಗಳಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಳಿ, ಆಗ ನಿಮ್ಮ ಈ ಒಂದು ಚರ್ಮ ರೋಗ ಸರಿ ಹೋಗತ್ತೆ ಅಂತ ಔಷಧಿಯನ್ನ ಕೊಟ್ಟು ನಿಮಗೆ ಸರಿ ಮಾಡುವಂಥದ್ದು ಶಮನ ಔಷಧಿ. ಅಂದ್ರೆ ಅದನ್ನ ಅಲ್ಲಿಗೆ ದೋಷಗಳು ಪ್ರಶಮನ ಮಾಡುವ ಸ್ಥಿತಿಯಲ್ಲಿದ್ದಾಗ ಪ್ರಶಮನ ಮಾಡಿ ರೋಗವನ್ನ ಗುಣ ಮಾಡುವಂಥದ್ದು. ಇನ್ನೊಂದು ಶೋಧನ. ಶೋಧನ ಚಿಕಿತ್ಸೆಯಲ್ಲಿ ಏನಂತಂದ್ರೆ ರೋಗಗಳು ತುಂಬಾ ಆಳವಾಗಿ ಬೇರೂರಿ ಬಿಟ್ರೆ, ಅದರಲ್ಲೂ ಉದಾಹರಣೆಗೆ ಆಟೋಇಮ್ಯೂನ್ ಸೋರಿಯಾಸಿಸ್ ತರದ ರೋಗಗಳಾದಲ್ಲಿ ಆ ರೋಗಗಳನ್ನ ಬೇರು ಸಮೇತ ಕಿತ್ತಾಕ್ಲಿಕ್ಕೆ ಅಂತ ನೀಡುವಂಥದ್ದು ಶೋಧನ ಚಿಕಿತ್ಸೆ. ಈ ಶೋಧನ ಚಿಕಿತ್ಸೆಯನ್ನ ನೀಡುವಾಗ ಅಲ್ಲಿ ಪಂಚಕರ್ಮಗಳಾದಂತಹ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣ ಮೊದಲಾದಂತಹ ಉಪಕರ್ಮಗಳು, ಆಲೇಪಗಳು, ಪರಿಷೇಕಗಳು ಇವುಗಳೆಲ್ಲದರ ಒಂದು ಪ್ರಯೋಗವನ್ನ ಹೇಳಿರುವಂಥದ್ದು. ಈ ಚಿಕಿತ್ಸೆ ಹೇಗೆ ನಿರ್ಧಾರ ಆಗತ್ತೆ?
ವಾತಭೂಯಿಷ್ಠವಾದಂತಹ ವಾತ ಪ್ರಧಾನ ಇರುವಂತಹ ಚರ್ಮ ರೋಗಗಳಲ್ಲಿ ಶೋಧನ ಚಿಕಿತ್ಸೆ ಅಂತ ಬಂದಾಗ ಅಲ್ಲಿ ಸ್ನೇಹ ಬಸ್ತಿ ಅಂದರೆ ತುಪ್ಪದಿಂದ, ಔಷಧೀಯ ತುಪ್ಪದಿಂದ ಬಸ್ತಿ ಚಿಕಿತ್ಸೆಯನ್ನು ನೀಡುವಂಥದ್ದು. ಜೊತೆಗೆ ಶಮನೌಷಧಿಯಲ್ಲಿಯೂ ಕೂಡ ತುಪ್ಪದಿಂದ ಅಂದರೆ ಔಷಧಿಯಿಂದ ಮಾಡಿದಂತಹ ತುಪ್ಪವನ್ನು ನೀಡುವಂಥದ್ದು. ಸರ್ಪಿ ಅಂತ, ಸರ್ಪಿ ಅಂದರೆ ಇಲ್ಲಿ ತುಪ್ಪ, ಔಷಧಿಯ ಎಲ್ಲ ದ್ರವ್ಯಗಳನ್ನು ಹಾಕಿ ಸಿದ್ಧಪಡಿಸಿದ ಅಂತಹ ತುಪ್ಪವನ್ನು ಆ ಸರ್ಪಿಯಿಂದ ಬಸ್ತಿ ಚಿಕಿತ್ಸೆಯನ್ನು ನೀಡೋದು ವಾತ ಪ್ರಾಧಾನ್ಯತೆಯನ್ನು ಹೊಂದಿರುವ ಚರ್ಮ ರೋಗಗಳಲ್ಲಿ ಚಿಕಿತ್ಸೆ ಆಗುತ್ತೆ. ಇನ್ನು ಪಿತ್ತ ಪ್ರಾಧಾನ್ಯತೆಯನ್ನು ಹೊಂದಿರುವಂತಹ ಚರ್ಮ ರೋಗಗಳಲ್ಲಿ ವಿರೇಚನ ಚಿಕಿತ್ಸೆಯನ್ನ ನೀಡುವಂಥದ್ದು ಆ ರೋಗವನ್ನ ಬೇರು ಸಮೇತ ಕಿತ್ತು ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಕಫಜ ಪ್ರಾಧಾನ್ಯತೆ ಇರುವಂತಹ ಚರ್ಮ ರೋಗದಲ್ಲಿ ವಮನ ಚಿಕಿತ್ಸೆಯನ್ನ ನೀಡುವಂಥದ್ದು. ಹಾಗೆ ಕಾಂಬಿನೇಷನ್ ಅಲ್ಲಿ ಇದ್ದಾಗ ಕಫ ಮತ್ತು ವಾತದೋಷದ ಒಂದು ಕಾಂಬಿನೇಷನ್ ಅಲ್ಲಿ ಇದೆ ಅಂತಂದ್ರೆ ವಮನ ಚಿಕಿತ್ಸೆಯನ್ನ ನೀಡಿ ಬಸ್ತಿ ಚಿಕಿತ್ಸೆಯನ್ನ ಮಾಡುವಂಥದ್ದು ರೋಗವನ್ನ ಬುಡ ಸಮೇತ ತೆಗೆದು ಹಾಕ್ಲಿಕ್ಕೆ ಸಹಾಯ ಮಾಡುತ್ತೆ. ಪಿತ್ತವಾತ ಕಾಂಬಿನೇಷನ್ ಅಲ್ಲಿ ಇದ್ದಾಗ ವಿರೇಚನ ಚಿಕಿತ್ಸೆಯನ್ನ ನೀಡಿ ನಂತರದಲ್ಲಿ ಬಸ್ತಿ ಚಿಕಿತ್ಸೆಯನ್ನ ನೀಡುವಂಥದ್ದು. ಹೀಗೆ ರಕ್ತ ಪ್ರಾಧಾನ್ಯತೆ, ರಕ್ತದೋಷ, ರಕ್ತದೋಷವನ್ನ ಕೂಡ ಸುಶ್ರುತಾಚಾರ್ಯರು ಹೇಳುವಂಥದ್ದು. ರಕ್ತ ಪ್ರಾಧಾನ್ಯತೆ ಇರುವಂತಹ ಚರ್ಮ ರೋಗದಲ್ಲಿ ರಕ್ತ ಮೋಕ್ಷಣವನ್ನ ಕೂಡ ಹೇಳಿದ್ದಾರೆ. ವಿರೇಚನ ಚಿಕಿತ್ಸೆಯನ್ನ ನೀಡಿ ಪಿತ್ತವನ್ನ ಶಮನ ಮಾಡಿಕೊಂಡು ಅದರ ಜೊತೆಯಲ್ಲಿ ರಕ್ತ ಮೋಕ್ಷಣ ಚಿಕಿತ್ಸೆಯನ್ನ ಕೂಡ ಪ್ಲಾನ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತದುಷ್ಟಿಯಿಂದ ಬಂದಂತಹ ಚರ್ಮ ರೋಗವನ್ನ ಕೂಡ ನಾವು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ. ಹೀಗೆ ಆಯುರ್ವೇದವು Panchakarma ಹಾಗೂ ಔಷಧೀಯಗಳ ಸಹಾಯದಿಂದ ಹೇಗೆ ಒಂದು ಚರ್ಮದ ಕಾಯಿಲೆಯನ್ನ, ಚರ್ಮದ ಬೇರೆ ಬೇರೆ ಆಯಾಮದ ರೋಗಗಳಾಗಿರ್ಬೋದು ಅಥವಾ ಆಟೋ ಇಮ್ಯೂನ್ ಥರದಲ್ಲಿ ಬಂದಂತಹ ಸೋರಿಯಾಸಿಸ್ ಆಗಿರ್ಬೋದು, ಇದನ್ನ ಚಿಕಿತ್ಸೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಸವಿವರವಾದ ರೆಫರೆನ್ಸ್ಗಳನ್ನ ಕೊಟ್ಟಿದೆ. ಅದರಲ್ಲಿಯೂ ಆಟೋ ಇಮ್ಯೂನ್ ಅಂತ ಬಂದಾಗ ಅಥವಾ ತ್ರಿದೋಷಗಳು, ಮೂರೂ ದೋಷಗಳ ಕಾಂಬಿನೇಷನ್ ಅಲ್ಲಿ ನಿಮ್ಮಲ್ಲಿ ಚರ್ಮ ರೋಗ ಇದ್ದಾಗ ನೀವು ಎಷ್ಟೇ ಹೊರಗಡೆಯಿಂದ ಏನು ಅಪ್ಲೈ ಮಾಡಿದ್ರು, ಎಷ್ಟು ಲೋಷನ್ಸ್ಗಳನ್ನ, ಸ್ಟಿರಾಯ್ಡ್ಸ್ಗಳನ್ನ ಅಪ್ಲೈ ಮಾಡಿದ್ರು ಆ ಕ್ಷಣಕ್ಕೆ ಅದು ಸರಿ ಅಂತ ಅನ್ಸತ್ತೆ ಹೊರತಾಗಿ ಮತ್ತೆ ಮತ್ತೆ ಚರ್ಮದ ಹೊಸ ಜೀವಕೋಶಗಳು ಉತ್ಪತ್ತಿಯಾಗುವಾಗ ಅವು ರೋಗಗ್ರಸ್ತವಾಗಿಯೇ ಉತ್ಪತ್ತಿಯಾಗತ್ತೆ. ಹಾಗಾಗಿ ಪುನಃ ಪುನಃ ಶೋಧನ ಅಂದ್ರೆ ಮತ್ತೆ ಮತ್ತೆ ಪುನಃ Panchakarma ಚಿಕಿತ್ಸೆಯನ್ನ ನೀಡುವಂತಹ ಒಂದು ಆದೇಶ ಕೂಡ ಆಯುರ್ವೇದದ ಗ್ರಂಥಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಹೀಗೆ ನೀವು ಏನಾದರೂ ಚರ್ಮದ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇದ್ರೆ ಅದು ಸಾದಾ ಕಜ್ಜಿ, ತುರಿಕೆ, ಫಂಗಲ್ ಇನ್ಫೆಕ್ಷನ್ನೇ ಆಗಿರ್ಬೋದು ಅಥವಾ ಸೋರಿಯಾಸಿಸ್ ಅಂತಹ ರೋಗವೇ ಆಗಿರ್ಬೋದು. ಸೊ ದಯವಿಟ್ಟು ಒಮ್ಮೆ ನಮ್ಮನ್ನು ಆನ್ಲೈನಲ್ಲಿ ಅಥವಾ ಇಲ್ಲಿಯೇ ಬಂದು ಆಫ್ಲೈನಲ್ಲಿ ಕನ್ಸಲ್ಟ್ ಮಾಡಿ, ಇಲ್ಲಿಯೇ ಬಂದು ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಯಾವ ಸ್ಥಿತಿಯಲ್ಲಿ ಯಾವ ಹಂತದಲ್ಲಿ ನಿಮ್ಮ ರೋಗ ಇದೆ, ಯಾವ್ಯಾವ ದೋಷಗಳ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದನ್ನು ಬೇರು ಸಮೇತ ತೆಗೆದು ಹಾಕಲಿಕ್ಕೆ ಅಗತ್ಯ ಇರುವಂತಹ ಔಷಧಿಗಳನ್ನು, ಚಿಕಿತ್ಸೆಯನ್ನು ನಾವು ನೀಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇದೆ. ಪಥ್ಯವೂ ಬೇಕು, ಔಷಧಿಯೂ ಬೇಕು, ಚಿಕಿತ್ಸೆಯೂ ಬೇಕು. ಇದೆಲ್ಲವೂ ಒಟ್ಟಿಗೆ ಸೇರಿದಾಗ ಮಾತ್ರ ಆ ವ್ಯಾಧಿಯನ್ನು ಸಂಪೂರ್ಣವಾಗಿ ನಾವು ತೆಗೆದು ಹಾಕಲಿಕ್ಕೆ ಸಹಾಯ ಆಗುವಂಥದ್ದು. ಹೀಗೆ ಇವತ್ತಿನ ದಿನ ಚರ್ಮ ಸಂಬಂಧಿ ರೋಗಗಳು, ಅವುಗಳ ಲಕ್ಷಣ, ಅವುಗಳ ಚಿಕಿತ್ಸೆ, ಇದರ ಬಗ್ಗೆ Ayurveda ಏನು ಹೇಳುತ್ತೆ ಅನ್ನೋದನ್ನು ತುಂಬ ಸಂಕ್ಷಿಪ್ತವಾಗಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದಲ್ಲಿ ದಯವಿಟ್ಟು ಈ ಮಾಹಿತಿಯನ್ನು ಎಲ್ಲರೊಟ್ಟಿಗೆ ಶೇರ್ ಮಾಡಿ. ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ Ayurveda ಸಂಬಂಧಿ ಹಾಗೂ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.